ವಾರದ ವಿಷಯಕ್ಕೆ ಸಂಬಂಧಿಸಿದಂತೆ ಆ, ಸ್ಪರ್ಶ, ವಾಸನೆ, ಗಾತ್ರ, ಆಕಾರ, ತೂಕ, ಅಳತೆ ಇವುಗಳನ್ನ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ಲಾ ಮಕ್ಕಳ? ಹಾ. ಇದು ಸ್ಮೂತ್ ಇದೆ. ಯಾವ ರೀತಿ ಇದೆ ಇದು? ಸ್ಮೂತ್ ಇದೆ. ಇದೇನು ಇದು? ಹತ್ತಿ. ಇದು ಕೂಡ ಸ್ಮೂತ್ ಐತೆ. ಈ ಬಾಲು ಕೂಡ ಸ್ಮೂತ್ ಆಗೈತೆ ಅಲ್ವಾ? ಈಗ ವಾಸನೆಗೆ ಸಂಬಂಧಪಟ್ಟಂಗೆ ಇದು ಗಮ್ಮನುತ್ತೆ ಅಲ್ವಾ?
ಭೂಮಿ.
ಇದು ಗಮ್ಮನುತ್ತೆ ಅಲ್ಲ? ತುಳಸಿ.
ಭೂಮಿ.
ತುಳಸಿ ಮತ್ತೆ ಕಾಮ್ ಕಸ್ತೂರಿ ಪೌಡ್ರು, ಲೈಬೈ ಸೋಪು ಇವು ಗಮ್ಮನುತ್ತೆ. ಅದೇ ರೀತಿ ಆಕಾರದಲ್ಲಿ ಇದು ಯಾವ ಎಷ್ಟು ಚಿಕ್ಕದ, ದೊಡ್ಡದ ಇದು?
ಚಿಕ್ಕದು.
ಚಿಕ್ಕದು. ಇದು ದೊಡ್ಡದು.
ದೊಡ್ಡದು. ಹೇಮಂತ ಬಾಲಿ.
ಹ್ಮ್. ನೋಡಿ, ಇದು ವೃತ್ತ. ಇದು ಯಾವುದು ಇದು?
ವೃತ್ತ.
ವೃತ್ತ. ಇದು ಆಯತ,
ಆಯತ.
ಚೌಕ,
ಚೌಕ.
ತ್ರಿಭುಜ.
ತ್ರಿಭುಜ.
ಈ ನಾಲ್ಕು ನಾಲ್ಕು ಆಕಾರದಲ್ಲಿ ಐತೆ ಅಲ್ವಾ? ಅದೇ ರೀತಿ ಆಕಾರದಲ್ಲಿ ನೋಡಿ, ಇದು ಚಮಚ, ತುಂಬಾನೇ ಚಿಕ್ಕದು ಅಲ್ವಾ? ಲೋಟ ಇದು ಚಿಕ್ಕದು, ಇದಕ್ಕಿಂತ ಇದು ದೊಡ್ಡದು. ಚಮಚಗಿಂತ ಇದು ದೊಡ್ಡದು, ಅನ್ನದ ಕೈಗಿಂತ ಸೋಟ್ ದೊಡ್ಡದು ಅಲ್ವಾ? ಮತ್ತೆ ಈ ತಟ್ಟೆ ತುಂಬಾ ಚಿಕ್ಕದು ಅಲ್ವಾ? ಇವಾಗ ಗೊತ್ತಾಯ್ತು ಅಲ್ವಾ? ಆಕಾರ ಮತ್ತೆ ಗಾತ್ರ ಮತ್ತೆ ಸ್ಪರ್ಶ ತಿಳ್ಕೊಂಡ್ರಿ ಮಕ್ಕಳ? ಹ್ಮ್, ಕ್ಲಾಪ್.
ಭೂಮಿ.